ಇವತ್ತು ಬೆಳಗ್ಗೆನೆ ಬಂದು ಲಾಗಿನ್ ಆಗ್ಬಿಟ್ಟು ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ. ಇವತ್ತು ಯಾಕೋ ಬೆಳಗ್ಗೆಯಿಂದಾನೆ ಮೋಡ ಕವಿದ ವಾತಾವರಣ ಇರೋ ತರ ಆಗಿದೆ ಅಂತ ಹೇಳ್ಬಿಟ್ಟು ನನ್ಕೊಂಡ್ ಕೊಟ್ಟಿದ್ದೆ. ನಾನು ಊಟಕ್ಕೆ ಹೊರಡೋಣ ಅನ್ನೋ ಅಷ್ಟರಲ್ಲಿ ಮಸ್ತಾಗಿ ಮಳೆ ಬಂದ್ಬಿಟ್ಟು, ಅದೇ ಟೈಮಿಗೆ ನನ್ನ ತಂಗಿ ಕರ್ಕೊಂಡು ನಮ್ಮ ಸ್ವಾಮಿ ಅವ್ರು ಬಂದಿದ್ರು. ನನ್ ತಂಗಿ ನೋಡಿ ಅಲ್ಲೇ ನಿಂತ್ಕೊಂಡು ಸ್ನಾಪ್ ಆಗ್ತಾ ಇದ್ದಾಳೆ. ಮಳೆ ಕಮ್ಮಿ ಆಗಿಲಿ, ನಾನು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡೆ. ಸೊ ಫೈನಲ್ ಆಗಿ ಮಳೆ ಕಮ್ಮಿ ಆದ ತಕ್ಷಣ ನಾನು ಮನೆಗೆ ಬಂದ್ರೆ ತಮ್ಮ ಮತ್ತೆ ಅವ್ನ ಫ್ರೆಂಡ್ ಮನೆಗೆ ಬಂದಿದ್ದಾರೆ. ಸೊ ಊಟ ಟೈಮಲ್ಲಿ ಕಾಲೇಜಿಂದ ಮನೆಗೆ ಬಂದವ್ರೆ. ಸೊ ನಾನು ಕೂಡ ಊಟ ಟೈಮಲ್ಲಿ ಬಂದ್ಬಿಟ್ಟು ಚಿತ್ರಾನ್ನ ಹಾಕೊಂಡು ಮಸ್ತಾಗಿ ಊಟ ಮಾಡ್ತಿದ್ದೆ. ಇವ್ರು ನೋಡಿ ಇಲ್ಲೇ ನಿಂತ್ಕೊಂಡು ಗಲಾಟೆ ಮಾಡ್ಕೊಂತವ್ರೆ. ಅವ್ನು ನೋಡಿ ನನ್ನ ತಮ್ಮ ಹೆಲ್ಮೆಟ್ ಹಾಕೊಂತಾನೆ, ಗಾಡಿ ಓಡ್ಸಕ್ ಬರ್ಲಿಲ್ಲ ಅಂದ್ರೂ ಹೆಲ್ಮೆಟ್ ಹಾಕೊಂತಿದ್ದಾನೆ. ಇವ್ರು ನೋಡಿ ಅವ್ರನ್ನ ರೇಗಿಸ್ತಾ ಇದ್ದಾರೆ. ಸೊ ಅದನ್ನೆಲ್ಲ ನೋಡ್ಕೊಂಡು ನಾನು ಮಸ್ತ್ ಮಜಾ ಮಾಡ್ಕೊಂಡು ಆಮೇಲೆ ಕ್ಲೋಸ್ ಮಾಡ್ಕೊಂಡು ಡೋರ್ ನಾನು ಅಲ್ಲಿಂದ ಅವ್ರಿಗೆ ಕಾಲೇಜಿಗೆ ಕಳಿಸಿ ನಾನು ಬಂದಿದ್ದು ಡ್ಯೂಟಿ ಮಾಡ್ಲಿಕ್ಕೆ. ಮಧ್ಯಾಹ್ನ ಇಮ್ರಾನ್ ಅವ್ರ ಮಗಳಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನನ್ನ ಹತ್ರ ಬಂದು ಮಾತಾಡ್ತಾ ಇದ್ರು. ಅದೇ ಟೈಮಿಗೆ ನಮ್ಮ ಸ್ವಾಮಿ ಕೂಡ ಬಂದ್ರು. ಅವ್ರ ಜೊತೆ ಮಸ್ತಾಗಿ ಮಾತಾಡ್ಕೊಂಡು ಅಲ್ಲಿಂದ ಅವರು ಟಾಟಾ ಮಾಡ್ಬಿಟ್ಟು ಸೀದಾ ಹೊರಟಿದ್ದು ಮನೆ ಕಡೆಗೆ. ಇಮ್ರಾನ್ ಆ ಕಡೆ ಹೋದ ತಕ್ಷಣ ನಮ್ಮ ಸ್ವಾಮಿ ಅವ್ರ ಕೊಲಿಗು ಮುಸ್ತಫಾ ಅವರು ಬಂದಿದ್ರು. ಅವ್ರ ಜೊತೆ ಮಸ್ತಾಗಿ ಮಾತಾಡ್ಕೊಂಡು ಅವ್ರು ಕೂಡ ಹೋಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಟಾಟಾ ಮಾಡೋದು.
ಅದಾದ್ರು.
ಅದಾದ್ಮೇಲೆ ಡ್ಯೂಟಿ ಮುಗಿಸ್ಕೊಂಡು ನಾನು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ನಾನು ಹೋಗಿದ್ದು ನಮಾಜಿಗೆ. ನಮಾಜಿ ಮುಗಿಸ್ಕೊಂಡು ಬಂದ ಸ್ವಾಮಿ ಅವರು ಒಂದು ಮದ್ವೆಗೆ ಗಿಫ್ಟ್ ತಗೋಬೇಕು, ಎಸ್ ಮಾಲಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪ್ಲಾನ್ ಮಾಡ್ಕೊಂಡು ಸೀದಾ ಬಂದಿದ್ದು ನಾವು ಎಸ್ ಮಾಲಿಗೆ. ಬಂದ ತಕ್ಷಣ ಒಂದ್ ಅರ್ಧ ಗಂಟೆ ಹುಡುಕಾದ್ಮೇಲೆ ನಮಗ್ ಸಿಕ್ಕಿದ್ದು ಒಂದು ಬೆಸ್ಟ್ ಐಟಮ್. ಅದನ್ನ ಗಿಫ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಅದನ್ನ ಪ್ಯಾಕಿಂಗ್ ಮಾಡಿಸ್ಕೊಂಡು ಅಲ್ಲಿಂದ ಸೀದಾ ನಾವು ಬಂದಿದ್ದು ರೈಲ್ವೆ ಸ್ಟೇಷನ್ ರೋಡ್ ಅಲ್ಲಿ ಇರುವಂತಹ ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ಗೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಗ್ರ್ಯಾಂಡ್ ಹೋಟೆಲ್ ಹತ್ರ ವೇಟ್ ಮಾಡ್ತಿದ್ದು ನಮ್ಮ ಇಮ್ರಾನ್ ಅನ್ನ. ಅವ್ರು ಬರ್ಲಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಮಸ್ತ್ ಮಸಾಲೆ ಬೇಲೆಲ್ಲ ತಿನ್ಕೊಂಡು ಸೀದಾ ಮನೆ ಕಡೆಗೆ ಬಂದೇ ಬಿಟ್ವಿ.